ಹಿನ್ನೆಲೆ ನನ್ನಿಂದಲೇ. ಅವರ ಹೃದಯ ಗುಹೆಯಲ್ಲಿ ಅವರಿಗೆ ಬಿಂಬರೂಪನಾಗಿ ನಿಂತವನು. ನಾನೇ ಈ ಜಗತ್ತಿನ ಆದಿ, ನಾನೇ ಈ ಜಗತ್ತಿನ ಅಂತ್ಯ. ಇಷ್ಟು ಮಾತುಗಳು ಕೂಡ ಒಂದು ತನ್ನ ಪರಿಚಯದ ವಿಶೇಷ ಅಂಶವನ್ನ ಕೃಷ್ಣ ಇಲ್ಲಿ ನಿರೂಪಣೆ ಮಾಡಿದ. ನ ಜಾಯತೆ ಅರ್ಧಯತಿ ಸಂಸಾರ ಇತಿ ಜನಾರ್ದನ. ಅವನು ಕೃಷ್ಣನನ್ನ ಸಂಬೋಧನೆ ಮಾಡುವಾಗ ವಿಭೂತಿಂಚ ಜನಾರ್ದನ ಅಂತ ಕೇಳ್ತಾ ಇದ್ದಾನೆ. ಅವನು ಹುಟ್ಟಲ್ಲ ಮತ್ತು ಉಳಿದವರ ಹುಟ್ಟನ್ನ ಕೊನೆಗೊಳಿಸುತ್ತಾನೆ, ಉಳಿದವರ ಸಂಸಾರವನ್ನು ಮುಕ್ತಾಯಗೊಳಿಸುತ್ತಾನೆ. ಆದ್ರಿಂದಾಗಿ ಅವನನ್ನ ಜನಾರ್ದನ ಅಂತ ಕರೆದರು. ಮುಂದಿನ ಪುಟದಲ್ಲಿ ಮೊದಲನೇ ಸಾಲು, ತಥಾಚ ಬಾಭ್ರವ್ಯ ಶಾಖಾಯಾಮ್. ಜನಾರ್ದನ ಅನ್ನುವ ಶಬ್ದದ ವಿವರಣೆಯನ್ನ ಅಲ್ಲೇ ಬಂತಲ್ಲ ಮೇಲೆ. ಸಭೂತಸ್ಸ ಜನಾರ್ದನ ಇತಿ ಸಹ್ಯಾಸೀತ್ ಸನಾಸೀತ್ ಸೋರ್ದಯತಿ. ಬಾಭ್ರವ್ಯ ಶಾಖೆಯ ವಿವರಣೆ ಆ ಸಭೂತಸ್ಸ ಜನಾರ್ದನ. ಅವನು ಆವಿರ್ಭವಿಸಿದವನು, ಕಂಗೊಳಿಸಿದವನು. ಆದ್ರಿಂದಾಗಿ ಅವನನ್ನ ಜನಾರ್ದನ ಇತಿ ಸಹ್ಯಾಸೀತ್ ಸ ತಥಾನಾಸೀತ್ ಸೋ ಅರ್ಧಯತಿ. ಅವನು ಯಾವಾಗ್ಲೂ ಇದ್ದ, ಇನ್ನೂ ಇರ್ತಾನೆ. ಅವನು ಇದ್ರೂ ಕೂಡ ಇಲ್ಲದಂತೆ ಇರ್ತಾನೆ. ಸಹ ನಾ ಆಸೀತ್. ನಾ ಅಂತಂದ್ರೆ ಪರಮಪುರುಷ ಅಂತ ಅರ್ಥ.
ಅವನು ಭೂತ, ಅವನು ಜನಾರ್ದನ. ಯಾಕೆ? ಎರಡು ವಿಶೇಷತೆಗಳಿಂದ ಅವನನ್ನ ಸ ಹ್ಯಾಸೀತ್ ಸ ನಾ ಆಸೀತ್. ಅವನು ಇದ್ದ, ಅವನೇ ಇದ್ದ, ಅವನೇ ಪರಮಪುರುಷನಾಗಿ ಇದ್ದ. ಇನ್ನೊಂದು ಅರ್ಥದಲ್ಲಿ ನಾಸೀತ್ ಅಂದ್ರೆ ನ ಆಸೀತ್, ಅವನು ನಮ್ಮ ಹಾಗೆ ಹುಟ್ಟಲಿಲ್ಲ, ನಮ್ಮ ಹಾಗೆ ಬೆಳಿಲಿಲ್ಲ, ನಮ್ಮ ಹಾಗೆ ಯಾವತ್ತೋ ಒಂದು ದಿವಸ ದೇವರು ಕೂಡ ಮೊದಲೊಂದು ಸರ್ತಿ ಏನೇ ಆಗ್ಲಿ ಒಂದು ಮಾಮೂಲು ಲೈಫ್ ಕಳೆದು ಕೊನೆಗೆ ಜವಾಬ್ದಾರಿ ಬಂದು ಆಮೇಲೆ ದೇವರ ಆದ ಅಂತ ಹೇಳ್ಬೇಕಲ್ವಾ ನೀವು? ಹೆಂಗೆ? ಅವನಿಗೇನು ಸ್ಟ್ರಗಲ್ ಲೈಫೇ ಇಲ್ಲ. ನಾವೆಷ್ಟು ಸ್ಟ್ರಗಲ್ ಮಾಡ್ತೀವಿ, ನಾವೇನೇನು ಕಷ್ಟ ಪಡ್ತೀವಿ, ಅವನಿಗೆ ಆ ಕಷ್ಟದ ಪರಿಚಯವೇ ಇಲ್ಲ. ಯಾಕೆ ಹಾಗೆ ಅಂತ ಸಾಮಾನ್ಯ ಒಂದು ಜಿಜ್ಞಾಸೆ. ಅದಕ್ಕೆ ಇಲ್ಲಿ ವೇದ ಹೇಳುವ ಮಾತು, ಸ್ಟ್ರಗಲ್ ಪಡಬೇಕಾದವನು ಅಂತ ಒಮ್ಮೆ ಆದ್ರೆ ನಮ್ಮ ಸ್ಟ್ರಗಲ್ ಹೆಂಗ್ ತೆಗಿತಾನೆ? ಅವನು ಒದ್ದಾಡುವವನೇ ಆಗಿರ್ತಾನೆ. ಸೋ ಸನಾಸೀತ್ ಸೋ ಅರ್ಧಯತಿ. ಅರ್ಧಯತಿ ಅಂದ್ರೆ ಈ ಬರುದು ಹೋಗುದು ಅನ್ನುವ ಏನೊಂದು ದುರವಸ್ಥೆ ಇದೆ. ಸ ಆಸೀತ್ ಸ ನ ಆಸೀತ್ ಅಂತನ್ನುವಾಗ ಬರುವುದು ಹೋಗುವುದು, ಅವನು ಈಗಿದ್ದ ಅವನು ಈಗಿರ್ಲಿಲ್ಲ ಅನ್ನುವ ಈ ಸ್ಥಿತಿಯನ್ನ ಅವನೇ ಕಳಿಬೇಕು. ನಮ್ಮ ಈ ಸಂಸಾರದ ಎಲ್ಲಾ ಬಗೆಯ ಒಳಗುಟ್ಟನ್ನ ಬಲ್ಲವನು ಅವನೇ. ಆದ್ರಿಂದಾಗಿ ಅವನನ್ನ ಜನಾರ್ದನ ಅಂತ ಕರೀತಾರೆ. ತುಂಬಾ ಅಪರೂಪದ, ನಿರಂತರ ನಮಗೆ ಸ್ಮರಣೆಯಲ್ಲಿ ಇರಬೇಕಾದಂತಹ ನಾಮ. ಆದಿತ್ಯಾನಾಮಹಂ ವಿಷ್ಣು ಜ್ಯೋತಿಷಾಂ ರವಿರಂಶುಮಾನ್ ಮರೀಚಿರ್ಮರುತಾಮಸ್ಮಿ ನಕ್ಷತ್ರಾಣಾಮಹಂ ಶಶಿ. ಆದಿತ್ಯಾನಾಂ ಅಹಂ ವಿಷ್ಣು.
ವಿವಸ್ವಾನ್, ಅರ್ಯಮ, ಪೂಷಾ, ಧಾತ, ವಿಧಾತ, ಭಗಃ ಅನ್ನುವ 12 ದೇವತೆಗಳಿದ್ದಾರೆ. ಅವರನ್ನು ಆದಿತ್ಯರು ಅಂತ ಕರೀತಾರೆ, ಅದಿತಿಯ ಮಕ್ಕಳಾದ್ರಿಂದ. ವಿವಸ್ವಾನ್ ಅನ್ನೋನು ಅದರಲ್ಲಿ ಸೂರ್ಯ, ಅವನಲ್ಲಿ ಆದಿತ್ಯ ಅನ್ನೋದು ಬಹಳ ಪ್ರಸಿದ್ಧ. ಆದ್ರೆ ಅವನ ಒಬ್ಬನೇ ಅದಿತಿಯ ಮಗ ಅಲ್ವಲ್ಲ, ವಾಮನನೂ ಕೂಡ ಆದಿತ್ಯನೇ. ಹಾಗೆ ಅವನದ್ದೊಂದು ವಿಶೇಷ ಗುಂಪಿನಲ್ಲಿ ಸೇರಿದ ರೂಪ, ಗುಂಪಿಗೆ ಒಂದು ಪರಿಪೂರ್ಣತೆ ಬರಲಿಕ್ಕೆ ಕಾರಣವಾದ ಶಕ್ತಿ ವಿಷ್ಣು. ಆದಿತ್ಯಾನಾಂ ಅಹಂ ವಿಷ್ಣು. ಅಲ್ಲ, ನೀವು ವಾಮನ ಅಂತೀರಿ, ಒಂದ್ಸಲ ವಿಷ್ಣು ಅಂತೀರಿ. ಹೌದು ರೀ, ವಾಮನನೇ ವಿಷ್ಣು. ವಾಮನನೇ ಬಲಿ ಅರ್ಘ್ಯ ಕೊಡ್ಲಿಕ್ಕೆ ಹೊರಟಾಗ ಇದೇ ವಾಮನ ಬೆಳೆದು ವಿಶತಿ ಸರ್ವತ್ರ. ಅವನ ವ್ಯಾಪ್ತಿ ಅನ್ನೋದು ಜಗತ್ತಿನ ಎಲ್ಲದರ ಒಳಗೆ ಇದೆ ಅಂತ ಕಂಡದ್ದಾದ್ರಿಂದ ಅವನನ್ನು ವಿಷ್ಣು ಅಂತ ಹೇಳುದು ಸರಿ. ವಿಷ್ಣು ಅಂದ್ರೆ ಕಾನ್ಸೆಪ್ಚುವಲ್ ನೇಮ್, ಅದು ಕೇವಲ ರೂಢನಾಮ ಅಲ್ಲ ಅದು. ವಿಷ್ಣು ಅನ್ನೋದು ವಾಮನನಿಗೆ ತ್ರಿವಿಕ್ರಮನಾದಾಗ ಸರಿಯಾಗಿ ಒಗ್ಗುವ ನಾಮ. ಸುಮ್ಮನೆ ಶ್ಲೋಕ ಪೂರ್ಣ ಮಾಡಲಿಕ್ಕೆ ಅಥವಾ ತಮ್ಮ ಸಿದ್ಧಾಂತವನ್ನು ಎಲ್ಲ ರೂಪಗಳು ಒಂದೇ ಅಂತ ಹೇಳಿ ಆಗ್ಬಿಟ್ಟಿದೆ, ಈಗೇನ್ ಮಾಡುದು, ಅದಕ್ಕೋಸ್ಕರ ಎಲ್ಲ ಕಡೆ ಸಮರ್ಥಿಸ್ಲಿಕ್ಕೆ ಪ್ರಯತ್ನ ಪಡುವ ಸಾಹಸ ಅಲ್ಲ ಅದು. ಕೃಷ್ಣ ಸ್ಪಷ್ಟ ಹೇಳ್ತಾನೆ, ಆದಿತ್ಯಾನಾಂ ಅಹಂ, ಆದಿತ್ಯರ ಮಧ್ಯದಲ್ಲಿ ನಾನೇ ಇದ್ದೇನೆ. ಯಾರಾಗಿದ್ದೇನೆ? ವಿಷ್ಣು. ನಾನೇ ವಾಮನನಾಗಿದ್ದೇನೆ. ಅಂದ್ರೆ ನಾನು ವಿಷ್ಣು ಅಂತಲೂ ಹೇಳಿದಾಗ ಆಯ್ತು, ನಾನು ವಾಮನ ಅಂತ ಹೇಳಿದಾಗೂ ಆಯ್ತು, ಎರಡೂ ಹೇಳಿದಾಗ ಆಯ್ತು. ವಿಷ್ಣುವೇ ವಾಮನ, ವಿಷ್ಣುವೇ ಕೃಷ್ಣ ಅಂತ ಹೇಳಿದ್ಮೇಲೆ ವಾಮನ ಮತ್ತು ಕೃಷ್ಣ ಬೇರೆ ಬೇರೆ ಅಂತ ಹೇಳಲಿಕ್ಕಾಗತ್ತಾ? ಅದು ನಾನೇ, ವಿಷ್ಣು ಆಗಿ ನಾನೇ ಇದ್ದೇನೆ. ಆದಿತ್ಯ ನಾನು. ಆದಿತ್ಯರಲ್ಲಿ ಅಂದ್ರೆ ವಿಷ್ಣುವಿಗೂ ಆದಿತ್ಯ ಅಂತ ಹೆಸರು ಬಂತೀಗ, ಯಾಕಂದ್ರೆ ಎಲ್ರಿಗೂ ಆದಿತ್ಯ ಅಂತ ಹೆಸರು. ಆದಿತ್ಯ ಮಗ ಅನ್ನೋದು ಲೋಕದಲ್ಲಿ 12 ಜನಕ್ಕೆ ಕಾಮನ್ ನೇಮ್.
ಆದ್ರೆ ಭಗವಂತನಿಗೆ ಆದಿತ್ಯ ಅನ್ನೋದು ಈ ಅದಿತಿ ಹುಟ್ಟೋ ಮುಂಚೆನೂ ಇತ್ತು. ಅದಿತಿ ಬಂದ್ಮೇಲೆ ಆ ಹೆಸರು ಹೇಗೆ ವಾಸುದೇವ ಅನ್ನೋದು ಕೇವಲ ವಸುದೇವನಿಂದಾಗಿ ಬಂದದ್ದು ಅಂತ ನಾವು ಅನ್ಕೊಳ್ಳುವ ಹಾಗಿಲ್ಲ. ಯಾಕೆಂದ್ರೆ ವಾಸುದೇವ ಸಂಕರ್ಷಣ ಪ್ರದ್ಯುಮ್ನ ಅನಿರುದ್ಧ ನಾರಾಯಣ ಅಂತ ಉಪನಿಷತ್ತುಗಳಲ್ಲಿ ಅನಾದಿ ಕಾಲದಿಂದ ಭಗವಂತನನ್ನ ವಾಸುದೇವ ಅಂತ ಸ್ತುತಿಸಿದ ಮಾತುಗಳು ನಾವು ಕೇಳಿಸಿಕೊಂಡಿದ್ದೇವೆ. ಹಾಗಾಗಿ ಇಲ್ಲಿ ಹೇಳಿದ ಮಾತು ಅತ್ಯಂತ ಸಕಾರಣವಾಗಿ ಈ ಶಬ್ದವನ್ನು ತೆಗೆದುಕೊಂಡಿದ್ದಾನೆ ಅಂತ ಗೊತ್ತಾಗುತ್ತೆ. ಆದಿತ್ಯಾನಾಂ, ಆದಿತ್ಯರಲ್ಲಿ ನಾನು ವಿಷ್ಣು ಇದ್ದೇನೆ. ಭಗವಂತನನ್ನು ಯಾಕೆ ಆದಿತ್ಯ ಅಂತ ಕರೆದ್ರು ಅಂದ್ರೆ, ಆದಿತಃ ತ್ಯಂ, ಮೊದಲಿನಿಂದಲೂ ಕೂಡ ಅವನು ನಮಗೆ ಮೊದಲು ಅಂತ ಶಬ್ದ ಯಾಕೆ ಹೇಳುದು ಅಂದ್ರೆ, ನಾವು ಕಣ್ಣು ಬಿಟ್ಟ ಮೇಲೆ, ನಾವು ಕಣ್ಣು ಬಿಟ್ಟಂದಿನಿಂದ, ನಮ್ಮ ಹಿರಿಯರು ಕಣ್ಣು ಬಿಟ್ಟಂದಿನಿಂದ, ಅವರ ಪೂರ್ವ ಸೃಷ್ಟಿಯ ಹಿರಿಯರು ಕಣ್ಣು ಬಿಟ್ಟಂದಿನಿಂದ, ಅದಕ್ಕಿಂತ ಹಿಂದಿನವರು ಕಣ್ಣು ಬಿಟ್ಟದ್ದರಿಂದ ಇನ್ಫಿನಿಟಿ, ಇದು ಮುಗಿಯುವುದೇ ಇಲ್ಲ. ಎಲ್ಲಿಂದ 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 ಅಲ್ಲಿಂದಲೂ ಅದಕ್ಕೆ ತುದಿಯೇ ಇಲ್ಲ. ಆದಿಯಿಂದಲೂ ಕೂಡ ನಾವು ಎಲ್ಲಿಂದ ಆದಿ ಅಂತ ಲೋಕದಲ್ಲಿ ಗಣಿಸ್ತೇವೋ ಅಲ್ಲಿಂದಲೂ ಕೂಡ ತಿ ಆನಂದ ಉದ್ದಿಷ್ಟ ಯಕಾರೋ ಜ್ಞಾನ ಮುಚ್ಯತೆ, ಆನಂದಮಯ ಅಂತ ಅರ್ಥ. ಆದಿತ್ಯ ಅನ್ನೋದು ಜ್ಞಾನಾನಂದಮಯ ಅಂತ ಅರ್ಥ. ಅವನು ಯಾವತ್ತೂ ಕೂಡ ಯಾವ ಅವತಾರದಲ್ಲಿಯೂ ಕೂಡ ತನಗೆ ಏನೋ ಒಂದು ವಸ್ತು ಸಿಗಲಿಲ್ಲ, ಯಾವುದೋ ಒಂದು ವಿಷಯದಲ್ಲಿ ತಾನು ಸರಿಯಾದ ಪ್ರಕ್ರಿಯೆಯನ್ನು ನಡೆಸಲಿಲ್ಲ ಅಂತ ಅಸಮಾಧಾನದಿಂದ ಇರುವವನಲ್ಲ. ಅವನಿಗೆ ಎಲ್ಲ ಪ್ರಕ್ರಿಯೆಗಳು ಕೂಡ ಯಥಾವತ್ತಾಗಿ ನಡೆಯತ್ತೆ, ಅನ್ಕೊಂಡ ಹಾಗೆ ನಡೆಯತ್ತೆ, ಅನ್ಕೊಂಡಂದೇ ನಡೆಯತ್ತೆ, ಅನ್ಕೊಂಡಲ್ಲೇ ನಡೆಯತ್ತೆ. ಇದು ಅವನ ಆದಿತ್ಯ ಶಬ್ದದ ಹಿನ್ನೆಲೆಯಲ್ಲಿ ಕಾಣಬೇಕಾದ ಗುಣಗಳು. ಎಂದಿಗೂ ಕೂಡ ಅವನು ಯಾರಿಗೂ ಕೂಡ ತಲೆಬಾಗಬೇಕಾದ ಪ್ರಸಂಗ ಬರಲಿಲ್ಲ. ಈಗ ಲೋಕದ ಸಂಬಂಧಗಳನ್ನು ಉಳಿಸುವಾಗ ಬೇರೆ, ಅಥವಾ ಭಾವನೆಗಳನ್ನ ಬೆಲೆ ಕೊಟ್ಟು ಉಳಿಸಿಕೊಳ್ಳುವುದು ಅಥವಾ ಅದನ್ನ ಗಳಿಸಿಕೊಳ್ಳುವುದು ಅಂದಾಗ ಬೇರೆ. ಆದ್ರೆ ಸಾಮರ್ಥ್ಯದಿಂದ ಯಾರೂ ಕೂಡ ಅವನನ್ನ ದಾಳವಾಗಿಯೋ ಅಥವಾ ದಾಸನಾಗಿಯೋ ಬಳಸಿಕೊಳ್ಳಿಕ್ ಸಾಧ್ಯ ಆಗಲ್ಲ. ಅದರಿಂದ ಅವನನ್ನ ಆದಿತ್ಯರಲ್ಲಿ ಒಬ್ಬ, ಆದಿತ್ಯ ಅನ್ನೋ ನಾಮವೂ ಅವನಿಗೆ ಸಂಬಂಧಪಡುತ್ತೆ. ಆದಿತ್ಯರು ಅಂತ 12 ಜನ ಇದ್ದವರಲ್ಲಿ ತಾನೇ ವಿಷ್ಣು. ಅಹಂ ಅನ್ನೋ ಶಬ್ದವನ್ನ ಮತ್ತೆ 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 ಬಳಸಿದ್ದು ಕಾಣುತ್ತೆ ನಮಗೆ. ಜ್ಯೋತಿಷಾಂ ರವಿಹಿ, ಬೆಳಕುಗಳ ರಾಶಿಯಲ್ಲಿ ನಾನು ರವಿ. ರವಿ ಅನ್ನೋದು ರೌತಿ, ಕೂಗತ್ತಂತೆ. ಸೂರ್ಯಮಂಡಲದ ಬೆಳಕಿನ ಪ್ರಯಾಣ ಶಬ್ದ ಮಾಡುತ್ತೆ. ಆ ಪ್ರಯಾಣ ಶಬ್ದ ಮಾಡುವುದು ಶಬ್ದದಲ್ಲಿಯೇ ಅತ್ಯಂತ ವಿಶಿಷ್ಟವಾದ ಶಬ್ದ. ಆದ್ರಿಂದಾಗಿ ಒಳ್ಳೆ ರೀತಿಯ ಶಬ್ದವನ್ನ ಮಾಡುವವ, ಅದರಿಂದಾಗ ಅವನನ್ನು ರವಿ ಅಂತಾರೆ. ನಮ್ಗಿದು ಗೊತ್ತಿರ್ಲಿಲ್ಲ ಅಲ್ವಾ? ಸೂರ್ಯನ ಕಿರಣಗಳ ಪ್ರಯಾಣ ವಿಚಿತ್ರವಾದ ಧ್ವನಿಯೊಂದನ್ನ ಅನಾಹತ ಸ್ಥಿತಿಯಲ್ಲಿ ಹೊರಚೆಲ್ಲುತ್ತೆ. ಅದನ್ನ ಗುರುತಿಸಿ ಆ ರೀತಿಯಾದ ಅಭಿವ್ಯಕ್ತಿಗೆ ಕಾರಣವಾದ ರೂಪ ನನ್ನದೇ. ನಾವು ಆದಿತ್ಯರಲ್ಲಿ ವಿಷ್ಣು ಅಂತಂದ್ವಿ, ಅದರಲ್ಲೇ ಒಬ್ಬ ರವಿ ಬರ್ತಾನೆ, ಅಲ್ಲಿ ಹೇಳಲಿಲ್ಲ. ಜ್ಯೋತಿಸ್ಸುಗಳ ರಾಶಿಯನ್ನ ಸ್ವೀಕರಿಸಿ ಅಲ್ಲಿ ನಾನು ರವಿ ಇದ್ದೇನೆ ಅಂತಂದ. ಇದು ಸಜಾತೀಯವಾದ ವಿಜಾತೀಯವಾದ ಬೇರೆ ಬೇರೆ ಗುಂಪುಗಳಲ್ಲಿ ತಾನು ಮತ್ತು ತನ್ನ ಆವೇಶದಿಂದ ಕೂಡಿದ ವಿಶೇಷ ಶಕ್ತಿಗಳನ್ನ ವಿಭೂತಿ ಅಂತ ಕರೆದು. ವಿಭೂತಿ ಅಂದ್ರೆ ಈಗ ಆದಿತ್ಯನ ಮಹಾವಿಷ್ಣು ಅಂತ ಇಟ್ಕೊಂಡ ಹಾಗೆ ಎಲ್ಲಾ ಕಡೆ ಭಗವಂತನ ನೇರ ರೂಪ ಬರುತ್ತೆ ಅಂತ ಹೇಳುವ ಹಾಗಿಲ್ಲ. ದೇವರು ಎಲ್ಲಾ ರೀತಿಯಿಂದಲೂ ಕೂಡ ತನ್ನ ಅಭಿವ್ಯಕ್ತಿ ಮಾಡಿದ್ದಾನೆ. ಕೆಲವು ಕಡೆ ತಾನೇ ನೇರವಾಗಿ ಬರ್ತಾನೆ, ಕೆಲವು ಕಡೆ ಅವನ ವಿಶೇಷವಾದ ಅಂಶವನ್ನು ಹೊತ್ತು ಬಂದ ವ್ಯಕ್ತಿ ಅಭಿವ್ಯಕ್ತನಾಗ್ತಾನೆ. ಮೊದಲನೇದು ನೇರ ತನ್ನ ರೂಪ ವಿಷ್ಣು ಅನ್ನೋದು. ಈಗ ರವಿಯಲ್ಲಿ ನೆಲೆಸಿದ ವಿಶೇಷವಾದಂತಹ ವ್ಯಕ್ತಿತ್ವ ಜ್ಯೋತಿಷಾಂ. ರವಿ ಅಂಶುಮಾನ್, ನಾನು ಜ್ಯೋತಿಸ್ಸುಗಳಲ್ಲಿ ರವಿ ಅಂಶುಮಾನ್, ಕಿರಣಗಳಿಂದ ಕೂಡಿದ ಆ ಕಿರಣಗಳ ಪ್ರಯಾಣದಿಂದ ಹುಟ್ಟುವ ಸದ್ದಿನ ಜಾಲವನ್ನು ಹೆಣೆಯುವ ವ್ಯಕ್ತಿ ನಾನೇ. ಸೂರ್ಯಾಂತರ್ಯಾಮಿಯಾಗಿ ಸೂರ್ಯನಾರಾಯಣನಾಗಿದ್ದೇನೆ.
ಅಂಶುಮಾನ್ ಬಹಳ ವಿಶಿಷ್ಟವಾದ, ದೇವರಿಗೆ ಅತ್ಯಂತ ಪ್ರಿಯವಾದ ಹೆಸರು ಹೌದು. ಜ್ಯೋತಿಷಾಂ ರವಿರಂಶುಮಾನ್, ಜ್ಯೋತಿಸ್ಸುಗಳ ರಾಶಿಯಲ್ಲಿ ನಾನು ಅಂಶುಮಾನ್ ಆಗಿ ಕಾಣಿಸಿಕೊಳ್ತಾ ಇದ್ದೇನೆ. ಮತ್ತೆ ಮುಂದೆ ಮರೀಚಿರ್ ಮರುತಾಮಸ್ಮಿ, ನಾನು ಮರುತ್ತುಗಳಲ್ಲಿ ಸುಮಾರು ಜನ ಇದ್ದಾರೆ, 49 ಜನ. 49 ಮರೀಚಿಗಳು ಮರುತ್ತುಗಳು. ಅದರಲ್ಲಿ ಒಬ್ಬ ವಿಶಿಷ್ಟವಾದ ಮರುತ್ ಮರೀಚಿ ಅಂತ. ಅವನು ಬೇರೆ ಬೇರೆ ಪ್ರಸಂಗಗಳಲ್ಲಿ ಪ್ರಾಣನ ಅನೇಕ ಜನರ ಹೆಸರನ್ನ ಹೇಳ್ತಾರೆ ಶಾಸ್ತ್ರಕಾರರು. ಅಂದ್ರೆ ಪ್ರವಾಹವಾಯು, ಆಮೇಲೆ ಅಹಂ ಪ್ರಾಣ, ಹಾಗೆ ಇವನು ಒಬ್ಬ ವಿಶಿಷ್ಟವಾದ ಪ್ರಾಣಶಕ್ತಿಯ ಅಭಿವ್ಯಕ್ತಿಯನ್ನು ಉಂಟು ಮಾಡುವವ. ಹಾಗಾಗಿ ದೇವರು ಇವನಲ್ಲಿ ಒಂದು ವಿಶೇಷವಾದ ಮರೀಚಿರ್ ಮರುತಾಮಸ್ಮಿ, ಮರುತ್ತುಗಳ ಸಂತತಿಯಲ್ಲಿ ನಾನು ಮರೀಚಿಯಾಗಿದ್ದೇನೆ. ಏನ್ ಮಾಡ್ತೇನೆ ನಾನು ಅಂದ್ರೆ, ಮರಿ ಅಂದ್ರೆ ಅದನ್ನ ಆಚಾರ್ಯರ ಮಾತಿನಲ್ಲಿ ಹೇಳಿರ್ಬೇಕು. ಮರಿ ಅಂದ್ರೆ ನೀರು ತುಂಬಿದಂತಹ ಮೋಡಗಳು, ಅದನ್ನು ಪ್ರಚೋದಿಸುವವನಾದ್ರಿಂದಾಗಿ ನನ್ನನ್ನು ಮರೀಚಿ. ಯಾರು ಅಂದ್ರೆ ಪ್ರವಾಹವಾಯುವಿನ ಮಗ ಇವನು ಮರೀಚಿ ಅನ್ನೋದು. ನಮಗೆ ಈ ಸಪ್ತರ್ಷಿಗಳಲ್ಲಿ ಒಬ್ರು ಬರ್ತಾರೆ, ಅವರು ಬೇರೆ, ಮರೀಚಿ ಅವರ ಮಗ ಕಶ್ಯಪ ಅಂತ ಬರುತ್ತೆ, ಅದು ಬೇರೆ. ಇಲ್ಲಿ ಮರುತಾಮ್ ಅಂತ ಶಬ್ದ ಕೊಟ್ಟದ್ರಿಂದ ಆ ಮರೀಚಿ ಅಲ್ಲ ಅಂತ ಗೊತ್ತಾಗತ್ತೆ. ಆಕಾಶದಲ್ಲಿ ಮೋಡಗಳನ್ನ ಪ್ರಚೋದಿಸುವಂತಹ ವಿಶಿಷ್ಟವಾದ ಪ್ರಾಣಗಳ ಗುಂಪಿನಲ್ಲಿ ಪ್ರವಾಹವಾಯುವಿನ ಮಗ. ಆ ಮರೀಚಿಯಲ್ಲಿ ನಾನಿದ್ದೇನೆ. ಆಕಾಶದ ಮೋಡಗಳ ಚಲನೆಯ ವ್ಯವಸ್ಥೆಯನ್ನು ನಾನು ನಡೆಸ್ತೇನೆ.
ಹಿಂದೆ ಅವನನ್ನ ವಿಷ್ಣು ಮತ್ತು ಅಂಶುಮಾನ್ ಅನ್ನುವ ಶಬ್ದದಲ್ಲಿ ವಿಷ್ಣು ಅಂದ್ರೆ ಗೊತ್ತಾಯ್ತು, ಎಲ್ಲೆಡೆ ಹಬ್ಬಿರುವವನು ಅಂತ ಅರ್ಥ. ಎಲ್ಲದರಲ್ಲೂ ತನ್ನ ಅಂಶ ತುಂಬಿರುವುದರಿಂದನೂ ಅವನಿಗೆ ಅಂಶುಮಾನ್ ಅಂತ ಹೆಸರು ನಾವು ನೋಡಿದ ಹಾಗಾಯ್ತು. ಅದರ ಜೊತೆಗೆ ರವಿ ಅನ್ನುವ ಶಬ್ದ ನಾದದಿಂದ ತಿಳಿಯಲ್ಪಡುವವನು ಅಂತ ಅರ್ಥ. ರವ ಅಂದ್ರೆ ನಾದ, ನಾವಾಗ ನೋಡಿದ್ವಿ. ರವ ರವಶ್ರವಣ ಭೈರವಸ್ಥಗಿತ ರೋದಸೀ ಕಂದರ ಕುತೋತ್ತಿ ಸಮರೋದಧೇ ಅಯಮಭೂತ ಪೂರ್ವ ಪುರಃ ಅಂತ ಒಂದು ನಾಟಕದ ಸಾಲಿನಲ್ಲಿ ರವ ಶ್ರವಣ ಭೈರವ. ಶ್ರವಣ ಭೈರವ ಅಂದ್ರೆ ಕಿವಿಗೆ ಕೇಳಲಿಕ್ಕೆ ಬಹಳ ಕರ್ಕಶವಾಗಿದೆ ಅಂತ. ರವ ಅಂದ್ರೆ ಸದ್ದು. ಒಂದು ನಾನು ಹೇಳಿದೆ ಅವನು ಸದ್ದು ಮಾಡ್ಕೊಂಡು ಬರುವವನು ಅಂತ. ಇನ್ನೊಂದು ಸದ್ದುಗಳು ಅಂದ್ರೆ ನಾದಗಳು ಪ್ರಧಾನವಾಗಿ, ಅವುಗಳಿಂದ ಈ ಇಣಗತವು ಚೆನ್ನಾಗಿ ತಿಳಿಯಲ್ಪಡುವವನು. ರವಿ ಅಂದ್ರೆ ಶ್ರುತಿಜ್ಞೇಯ ಅಂತ ಅರ್ಥ. ಜ್ಞೇಯ ಅನ್ನುವ ಶಬ್ದದಿಂದ ತಿಳಿಲಿಕ್ಕೆ ಯೋಗ್ಯನಾದವನು ಅಂತ ಅರ್ಥ. ಬೆಳಕುಗಳಲ್ಲಿ ತಿಳಿಯಬೇಕಾದ ಬೆಳಕಾಗಿರುವವನು. ಬೇರೆ ಎಷ್ಟೋ ಇದಕ್ಕಿಂತ ಹೆಚ್ಚಿನ ಅಥವಾ ಇದಕ್ಕಿಂತ ವಿಚಿತ್ರವಾದ ರೀತಿಯ ಬೆಳಕಿನ ಪುಂಜಗಳಿವೆ. ತುಂಬಾ ಇಂಟ್ರೆಸ್ಟಿಂಗ್ ಆದ ವ್ಯಕ್ತಿತ್ವ ಆಕಾಶ ಅನ್ನೋದು. ಅಂಥದ್ ಗ್ರಹ ನಕ್ಷತ್ರ ತಾರೆಗಳ ಬಗ್ಗೆ ಬದುಕಿನುದ್ದಕ್ಕೂ ಎಷ್ಟು ಜಿಜ್ಞಾಸೆಯಿಂದ ಅದರೊಳಗೆ ಹೊಕ್ಕರೂ ಕೂಡ ನಮ್ಗದ್ರ ಉಪಯೋಗ ಸಾಧನೆಯಲ್ಲಿ ಏನು ಬರಲಿಲ್ಲ ಅನ್ನುವ ಕಾರಣಕ್ಕೆ ಅವರು ಅಷ್ಟ ಅದನ್ನ ಗೊತ್ತಿದೆ ಅವರಿಗೆ. ಅದರದ್ದೇ ಒಂದು ವಿಶೇಷ ಡಿವಿಷನ್ ಅನ್ನು ನೀವು ಓದ್ತೀರಿ ಅಂದ್ರೆ ನಕ್ಷತ್ರ ವಿದ್ಯಾ ಅನ್ನೋದಿತ್ತು. ಆದ್ರೆ ಸೂರ್ಯ ಅನ್ನೋದು ನಮಗೆ ಭೂಮಿಯ ಭಾಗದಲ್ಲಿ ಅತ್ಯಂತ ಹತ್ತಿರದ ಮತ್ತು ಎಲ್ಲ ಪ್ರಶ್ನೆಗಳಿಗೆ, ಸಮಸ್ಯೆಗಳಿಗೆ, ಸವಾಲುಗಳಿಗೆ ಪರಿಹಾರವನ್ನು ಕೊಡುವ ಶಕ್ತಿ. ಆದ್ರಿಂದಾಗಿ ನಾವು ಏನೇ ತೊಂದರೆ ಬಂದು ಸೂರ್ಯನಲ್ಲಿ ನಾವು ಪ್ರಾರ್ಥನೆ ಮಾಡಿದರೆ ಸೂರ್ಯನಲ್ಲಿ ನಿಂತು ಜಗತ್ತನ್ನು ರಕ್ಷಿಸುವ ಭಗವಂತನ ನೆನೆದರೆ ಸಮಸ್ಯೆಗಳು ತಿಳಿಯಾಗ್ತಾ ಹೋಗುತ್ತೆ. ಆದ್ರಿಂದಾಗಿ ಬೆಳಗಿಸುವ ಶಕ್ತಿಗಳಲ್ಲಿ ಕಿರಣಗಳ ಮೂಲಕ ಜಗತ್ತನ್ನು ಬೆಳಕುವವನು ರವಿಯಾಗಿ, ರವಿಯಲ್ಲಿ ನಾನಿದ್ದೇನೆ, ರವಿಯಲ್ಲಿ ರವಿಯಾಗಿ ನಾನಿದ್ದೇನೆ, ಅದು ವಿಶೇಷ. ಮುಂದೆಂದು ನಕ್ಷತ್ರಾಣಾಮಹಂ ಶಶಿ, ನಕ್ಷತ್ರಗಳಿಗೆ ಒಡೆಯ ಚಂದ್ರ. ಶಶಿ ಅನ್ನುವ ಶಬ್ದ ಶ ಶ ಅಂತ ಎರಡು ಸರ್ತಿ ಬಂದ್ರೆ ಅದು ಆನಂದ, ಆನಂದಮಯ ಅಂತ ಅರ್ಥ. ಶಶಿ ಅಂದ್ರೆ ಇಂಥ ಆನಂದಗಳ ಅಧಿಕ ತುತ್ತ ತುದಿಯನ್ನ ಏರಿದ ಆನಂದಮಯ ಯಾರಾದ್ರೂ ಇದ್ರೆ ಅದು ದೇವರೊಬ್ಬನೇ, ಅದೇ ಶಶಿ. ಶಶಿ ಆನಂದಗಳಿಂದ ತುಂಬಿದವನು, ಸುಖಗಳಿಗಿಂತ ಸುಖವೆನಿಸಿದಂತಹ, ಇದಕ್ಕಿಂತ ಮಿಗಿಲಾದ ಸುಖವೆಲ್ಲವೆನಿಸುವ ಸುಖದಿಂದ ಕೂಡಿದವ ಶಶಿ. ಅಥವಾ ಚಂದ್ರನಲ್ಲಿ ಶಶಿ ಅಂತ ಭಗವಂತನ ಹೆಸರಾಯಿತು. ಇಲ್ಲಿ ಚಂದ್ರನಲ್ಲಿರುವ ಭಗವಂತನ ರೂಪಕ್ಕೆ ಶಶಿ ಅಂತ ಹೆಸರು. ಚಂದ್ರನಲ್ಲಿ ಇದ್ದು ನಕ್ಷತ್ರಗಳಿಗೆ ಒಡೆತನವನ್ನ ಕೊಟ್ಟವನು. ನೀವು ಯೋಚನೆ ಮಾಡಿ, ಚಂದ್ರ ಅನ್ನೋದು ನಮಗೆ ಇವತ್ತಿನ ವಿಜ್ಞಾನದ ಪ್ರಕಾರ ಅಷ್ಟಾಗಿ ಏನು ವಿಶೇಷವಾದ ಬೆಳಕು ನೀಡುವ ಸ್ಥಾನಮಾನ ಅದಕ್ಕಿಲ್ಲ. ಮತ್ತು ನಕ್ಷತ್ರಗಳ ಸಾಮರ್ಥ್ಯ ಹೊರಗಿನಿಂದ ನಾವು ಏನ್ ನೋಡುತ್ತೇವೆ ಅದು ಚಂದ್ರನಿಗಿಂತ ಸಾವಿರಾರು ಪಟ್ಟು ಜಾಸ್ತಿ ಇದೆ. ಸೂರ್ಯನೇ ಚಂದ್ರನಿಗಿಂತ ಎಷ್ಟೋ ಪಾಲು ಬೆಳಕಿನ ವ್ಯವಸ್ಥೆಯಲ್ಲಿ ದೊಡ್ಡವನು. ಸೂರ್ಯನಿಂದ ಪ್ರಚೋದನೆಗೊಂಡು ಒಂದಿಷ್ಟು ಬೆಳಕನ್ನು ಚೆಲ್ಲುವವನು. ಅಂಥದ್ರಲ್ಲಿ ಅವನನ್ನೇ, ಸೂರ್ಯನನ್ನೇ ಸೋಲಾರ್ ಸಿಸ್ಟಮ್ನಲ್ಲಿ ಲೆಕ್ಕಕ್ಕೆ ತೆಗೆದುಕೊಳ್ಳಬೇಕಾಗಿಲ್ಲ ಅನ್ನುವಷ್ಟು ಅಚ್ಚರಿ ಹುಟ್ಟಿಸುವಂತಹ ಜ್ಯೋತಿರ್ಮಂಡಲಗಳಿವೆ. ಸೂರ್ಯ ಲೆಕ್ಕಕ್ಕೆ ಇಲ್ಲ ಅನ್ನುವ ಹಾಗೆ. ಆದ್ರೆ ಅಂತಹ ಸೂರ್ಯನ ವ್ಯವಸ್ಥೆಯಲ್ಲಿ ನಿಂತಿರುವ ಚಂದ್ರ ಆ ಎಲ್ಲ ನಕ್ಷತ್ರ ಮಂಡಲಗಳ ಜ್ಯೋತಿರ್ಮಂಡಲಗಳ ನಾಯಕನಾಗಿ ಕಂಗೊಳಿಸಬೇಕು ಅಂತಂದ್ರೆ ಅಲ್ಲಿ ಭಗವಂತನ ಒಂದು ಶಶಿಯನ್ನು ವಿಶೇಷ ಸನ್ನಿಧಾನ ತುಂಬಿದೆ ಅನ್ನೋದು ಸತ್ಯ. ಮತ್ತೆ ಏನೂ ಯೋಗ್ಯತೆ ಇಲ್ಲದೆ ಹಾಗೆ ಇದ್ದಕ್ಕಿದ್ದಂತೆ ಒಂದು ಪೋಸ್ಟ್ ಅನ್ನಾಗ್ಲಿ ಅಥವಾ ಅಧಿಕಾರವನ್ನಾಗ್ಲಿ ಯಾರಿಗೂ ಯಾವತ್ತು ಯಾರು ಕೊಡಲ್ಲ. ಅವನಲ್ಲಿ ಅಂಥದ್ದೊಂದು, ಯಾಕೆ ಅದಕ್ಕೋಸ್ಕರ ಅದು ಸೃಷ್ಟಿಯಾಗುವಾಗಲೇ ಚಂದ್ರಮಾ ಮನಸೋ ಜಾತಃ, ಚಂದ್ರ ಮನದ ಪ್ರತಿರೂಪ, ಅಂದ್ರೆ ಮನವನ್ನು ಪ್ರತಿನಿಧಿಸುವ ಮನಸ್ಸಿನ ಎಲ್ಲ ಆಗು ಹೋಗುಗಳಿಗೆ ನಿಯಂತ್ರಕನಾದ ಶಕ್ತಿ ಹೊರ ಪ್ರಪಂಚದಲ್ಲಿ. ಅದರಲ್ಲಿ ಅದನ್ನ ಹೊತ್ತು ನಿಂತವ ಸೋಮನೇ. ಮತ್ತೆ ನೋಡಿ, ಆ ಸೋಮ ಅನ್ನುವ ಹೆಸರು, ಸೋಮ ಅಂದ್ರೆ ಚಂದ್ರ ಅಲ್ವಾ, ಚಂದ್ರನಲ್ಲೂ ಆ ಹೆಸರಿದೆ. ಸೋಮ ಅನ್ನೋದು ಸೌಮ್ಯ ಸ್ಥಿತಿಯಲ್ಲಿರುವವನು ಅಂತ. ಅದು ರುದ್ರನಿಗೂ ಒಪ್ಪತ್ತೆ, ಉಮೆಯಿಂದ ಕೂಡಿದವನು ಅಂತ. ಪರಮಾತ್ಮನಿಗೂ ಪ್ರಾಣದೇವನಿಗೂ ಸೋಮ ಪವಮಾನೋ ದೇವತಾ ಅಂತ ಹೇಳುವುದಿದೆ. ಅದೇ ಸೋಮ ಪರಮಾತ್ಮನನ್ನು ಕೂಡ ಈಗ ಶಶಿ ಅನ್ನುವ ಶಬ್ದದಿಂದ ಪರಿಚಯ ಮಾಡಿ ಕೊಡ್ತಾ ಇದೆ. ಅಲ್ಲಿ ಸೋಮ ಅನ್ನುವ ಶಬ್ದದಿಂದ ಹುಡುಕುದಾದ್ರೆ ಉತ್ಕೃಷ್ಟವಾದ ಮಾ ತಿಳುವಳಿಕೆಯ ತಾಯಿ ಎನಿಸಿದಂತಹ ಲಕ್ಷ್ಮೀದೇವಿಯನ್ನ ಮೀರಿ ನಿಂತವಾದ್ರಿಂದಾಗಿ ಅವನನ್ನ ಉಮಾ ಸಹಿತನಾದ ಉತ್ಕೃಷ್ಟವಾದ ಮಾ ಉಳ್ಳವಳು, ಅವಳಿಂದ ಕೂಡಿದವನು ಸೋಮ. ಉತ್ಕೃಷ್ಟವಾದ ಉ ಇಂದ ಕೂಡಿದವನು. ಉತ್ಕೃಷ್ಟತೆ ಅನ್ನುವುದೇ ಒಂದು ವಿಶಿಷ್ಟವಾದ ಬೇರೆಯವರಲ್ಲಿ ಕಾಣದೇ ಇರುವ ಶಕ್ತಿ. ಆದ್ರಿಂದಾಗಿ ಭಗವಂತನನ್ನು ಸೋಮ ಅಂತ ಕರೆದ್ರು. ಅಂತೂ ನಕ್ಷತ್ರಗಳ ಒಡೆತನ ಅವನಿಗಿದೆ. ದೇವ ವೇದಾನಾಂ ಸಾಮವೇದೋಸ್ಮಿ, ವೇದಗಳಲ್ಲಿ ನಾನು ಸಾಮವೇದವಾಗಿದ್ದೇನೆ. ಸಾಮವೇದ ಅನ್ನೋದು ವೇದಗಳಲ್ಲಿ ಅತ್ಯಂತ ಅಪರೂಪದ್ದು ಅಂತ ಹೇಳ್ತಾರೆ. ಮತ್ತೆ ನಾಳೆ ಮುಂದಿನ ಚಿಂತನೆಯನ್ನ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾಂ ಕೃಷ್ಣ ಅರ್ಪಣಮಸ್ತು.